ಯೂಟ್ಯೂಬ್ ಮಂದಿಗೆ ನಮಸ್ಕಾರ ರೀ. ಏನಂದ್ರೆ ಒಟ್ಟು ಟ್ರೆಂಡ್ ಏನಾಕರಿ ಗೊತ್ತೈತಿ, ನಾಳೆಂತ್ರ ಈ ಸದ್ಯ ಟ್ರೆಂಡ್ ಆಗಕ್ಕೆ ಚಾಲೂ ಆಗೈತಿ. ಕನ್ನಡದೊಳಗೆ ಏನು ಬಿಗ್ ಬಾಸ್ ಸ್ಟಾರ್ಟ್ ಆಕೈತಿ, ಕರ್ನಾಟಕದಾಗ ಮಾತ್ರ ಬಿಗ್ ಬಾಸ್ ಹವಾ ನೋಡು. ಒಟ್ಟು ಏನಂದ್ರೆ ಇನ್ನು ನಾಳೆಂತ್ರ ನೀವು ಯೂಟ್ಯೂಬ್ ತೆಗೆದ್ರು ಬಿಗ್ ಬಾಸದ್ದೂನ ಬರ್ತಾವೆ ವೀಡಿಯೋ. ಈ ಸದ್ಯ ತೆಗೆದ್ರು ನಿಮಗೆ ನಾಳೆದು ಯಾವ್ಯಾವ ಬರ್ತಾರಂತೆ ಬಿಗ್ ಬಾಸ್ದಾಗ ಅವ್ರೂ ವೈರಲ್ ವೈರಲ್ ವೀಡಿಯೋಗಳೆಲ್ಲ ಅವೇ ಇರ್ತಾವೆ. ನಾಳೆ ಯಾರ್ಯಾರು ಬರ್ತಾರ ಅನ್ನೋದಕ್ಕಿಂತ ಎಂತೆಂಥವ್ರು ಬರ್ತಾರೋ ತಿಳಿವಾನ್ರಂತೆ ಯೋಚನೆ ಮಾಡ್ಬೇಕಾಕೈತಿ. ಈ ಸದ್ಯ ಎಲ್ಲ ಆಲ್ಮೋಸ್ಟ್ ಯೂಟ್ಯೂಬ್ದಾಗೂ ಟ್ರೆಂಡ್ ಅದ ಐತಿ, ಇನ್ಸ್ಟಾಗ್ರಾಮ್ದಾಗೂ ಟ್ರೆಂಡ್ ಅದ ಐತಿ. ಒಟ್ಟು ಫುಲ್ ಟ್ರೆಂಡ್ ಅಂದ್ರೆ ಬಿಗ್ ಬಾಸದ ಐತಿ ನೋಡಿ ಸದ್ಯ. ನಾ ಮಾತ್ರ ತೆಗದ್ನಿ ಅಂದ್ರೆ ಸುತ್ತ ಆದ ಬಿಗ್ ಬಾಸದ್ದ ಬರೋದವು. ಹನ್ನೆರಡನೇ ಸೀಸನ್ ಅಂತ ಅವ್ನವ್ನು ಏನು ಎಟ್ ಯಾವ್ಯಾವ ಬರ್ತಾರಂತ ನನ್ನ ತಲೆನೂ ಹಾಪಾಗೈತಿ, ನಿಮ್ಮ ತಲೆನೂ ಹಾಪ್ ಆಗಿರಬೇಕು. ಆದ್ರೆ ನೋಡೋನು ಎಂತೆಂಥವ್ರು ಬರ್ತಾರಲ್ಲ ಅವ್ರ ಮ್ಯಾಗ ಒಂದೊಂದು ವಿಡಿಯೋ ಮಾಡೋನು. ವಿಡಿಯೋ ಮಾಡಿ ಮಾಡಿ ಯೂಟ್ಯೂಬ್ದಾಗ ಹಾಕ್ತಾನು, ಸಬ್ಸ್ಕ್ರೈಬ್ ಮಾಡಿರಿ, ಮಾಡಬೇಕಾ ನೀವು. ನೀವೇನು ಇಂಥಲ್ಲಿ ನಿಂತು ವಿಡಿಯೋ ಮಾಡತ್ತಾನ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಹೆಂಗೆ ಸಿಗ್ತೈತೆ ಹಂಗೆ ವಿಡಿಯೋ ಮಾಡಿ ಹಾಕೋದ್ರಿ. ಈಗ ಅದೇ ಟ್ರೆಂಡ್ ನಡ್ದೈತಿ, ನಾವು ಟ್ರೆಂಡ್ ಕ್ರಿಯೇಟ್ ಮಾಡೋಣ ಹೆಂಗಾರ ನಿಂತ್ಕೊಂಡು. ಒಟ್ಟು ನಾಳೆ ಯಾರ್ಯಾರು ಬರ್ತಾರಂತ ನೀವು ಅನ್ಕೊಂಡರಿ. ನಾನು ನೋಡಿ ಒಟ್ಟು ಚೊ ಯಾರು ಚಲೋ ಅನ್ನಿಸ್ತಾರೋ ಅವ್ರ ಮ್ಯಾಗ ಒಂದು ವಿಡಿಯೋ ಮಾಡ್ತಾನೋ. ಎಂತೆಂಥವ್ರು ಬರ್ತಾರ ಅನ್ನೋದು ನನಗೂ ಗೊತ್ತಿಲ್ಲ. ಬಂದು ಅನಾಹುತ ಮಂದಿ ಬರ್ತಾರಂತ ನಾ ಅನ್ಕೊಂಡನು. ಅನಾಹುತ ಬಂದಟ ನಮಗೂ ನೋಡಕ್ಕೆ ಚಲೋ ಇರ್ತೈತಿ. ಇರಲಿ, ಸಬ್ಸ್ಕ್ರೈಬ್ ಮಾಡಿರಿ, ನೋಡೋನು ಮುಂದೆ ಯಾವ ಬರ್ತಾರೆ ನಾಳಿಂದ ನಾಳೆ.